ಇವತ್ತು ಪ್ರಕೃತಿ ಧರ್ಮಪೀಠ ಟ್ರಸ್ಟ್ನವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಉಗಾದಿ ಪುರಸ್ಕಾರ ಅಂದರೆ ಮೊನ್ನೆ ವರ್ಷ ಅನಂತಪುರದಲ್ಲಿ ಮಾಡಿದರು, ಈ ವರ್ಷ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಉಗಾದಿ ಪುರಸ್ಕಾರ ಅಂತ ನೀಡಿ ಏನು ಸಮಾಜದಲ್ಲಿ ಈ ಸಮಾಜಕ್ಕೆ ಅಪಾರವಾದ ಸೇವೆ ಸಲ್ಲಿಸುತ್ತಾ, ಸಮಾಜ ಸೇವೆಯನ್ನು ಮಾಡುತ್ತಾ, ಈ ಸಮಾಜದಲ್ಲಿ ಏನು ಕೊರತೆ ಇದೆ ಅದನ್ನು ಪೂರೈಸ್ತಾ ಇರುವಂಥ ಮಹನೀಯರಿಗೆ ಹುಡುಕಿ ಸನ್ಮಾನ ಮಾಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆಗೆ ನನ್ನ ಪರವಾಗಿ ಹಾಗೂ ನನ್ನ ಮಿತ್ರ ಜೈ ಫೌಂಡೇಶನ್ನ ಜಯ ಕುಮಾರ್ ಹಾಗೂ ಸದಾಶಿವ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ರಾಜಶೇಖರ್ ಹಾಗೂ ನಮ್ಮ ಸಂಘಟನೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟಪಡ್ತೇನೆ. ಯಾಕೆ ಅಂದ್ರೆ ಪ್ರಕೃತಿ ಯಾರೊಬ್ಬರ ಸತ್ತಲ್ಲ, ಇದು ಸಕಲ ಜೀವರಾಶಿಗಳ ಸೊತ್ತು ಅಲ್ವಾ? ಮರ ಇದು ನಮಗೆ ದೇವರು ಕೊಟ್ಟಂತಹ ಒಂದು ವರ ಅಂದ್ರೆ ತಪ್ಪಾಗ್ಲಾರದು. ಇಂಥ ಒಂದು ಸಂದರ್ಭದಲ್ಲಿ ಈಗ ನೋಡ್ತಾ ಇದ್ದೀವಿ ನಾವು, ಈಗಾಗಲೇ ಉಷ್ಣಾಂಶ ನಲವತ್ತು ದಾಟಿದೆ. ಇದಕ್ಕೆ ಕಾರಣ ಏನಂದ್ರೆ ಪ್ರಕೃತಿ ನಾಶ ಮಾಡ್ತಾ ಇದೆ, ಪ್ರಕೃತಿ ನಾಶ ಆಗ್ತಾ ಇದೆ. ಈ ಮಳೆ ಕಡಿಮೆ ಆಗಿರೋದ್ರಿಂದ ಉಷ್ಣಾಂಶ ಜಾಸ್ತಿಯಾಗಿ ಜನಗಳಿಗೆ ಅನಾರೋಗ್ಯ ಉಂಟಾಗೋದು ಸಹಜ. ಹಾಗಾಗಿ ಈಗ ನಮ್ಮ ಜಯಕುಮಾರ್ ಅವರು ಹೇಳ್ತಾ ಇದ್ರು, ನಾವು ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ಸಸಿ ನೆಡೋದ್ರ ಮುಖಾಂತರ ಕಾರ್ಯಕ್ರಮ ನಡೆಯೋ ಮುಖಾಂತರ ಒಂದು ಕಾರ್ಯಕ್ರಮ ಹಮ್ಮಿಕೊಂತೀವಿ ಅಂತ ಹೇಳಿ. ಇಂಥ ಒಂದು ಕಾರ್ಯಕ್ರಮಗಳು ಮಾಡಬೇಕಂದ್ರೆ ಇಂಥ ಒಂದು ವೇದಿಕೆಗಳಲ್ಲಿ ಏನು ಕಾರ್ಯಕ್ರಮ ಮಾಡಿರ್ತಾರೆ ಅವ್ರಿಗೆ ಸನ್ಮಾನ ಮಾಡಿ ಅವ್ರಿಗೆ ಗೌರವಿಸ್ ಗೌರವಿಸ್ತಾ ಇದ್ರೆ ಮುಂದೆ ಇನ್ನೂ ಏನು ಸಮಾಜದಲ್ಲಿ ಸಮಾಜ ಸೇವಕರಿದ್ದಾರೆ ಅವ್ರ ಮುಂದೆ ಇನ್ನೂ ಒಳ್ಳೆಯ ಕಾರ್ಯಕ್ರಮಗಳು ಮಾಡೋಕ್ಕೆ ಒಂದು ಹುಮ್ಮಸ್ ಬರ್ತದೆ. ಯಾಕೆ ಅಂದ್ರೆ ನಾವು ಎಷ್ಟೇ ಕೊಡುಗೆ ಕೊಟ್ಟರು ಕೂಡ ನಮ್ಗೆ ಗುರುತಿಸುವಂತ ವೇದಿಕೆಗಳು ಸಿಗ್ತಾ ಇಲ್ಲ. ಈಗಾಗಲೇ ಏನ ಸಮಾಜದಲ್ಲಿ ಏನು ಕೊಡುಗೆ ಇಲ್ದಿರೋರು, ಸಮಾಜಕ್ಕೆ ಅವ್ರು ಏನು ಕೊಡುಗೆ, ಶೂನ್ಯ ಕೊಡುಗೆ ಕೊಟ್ಟಿರೋರು ಅಪಾರವಾದ ಕೊಡುಗೆ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಜನಗಳಲ್ಲಿ ಒಂದು ಹುಮ್ಮಸ್ ಮೂಡಿಸುವಂತ ಕೆಲಸ ಮಾಡ್ತಾರೆ. ಆದ್ರೆ ನಾನ್ ನೋಡ್ತಾ ಇದ್ದೀನಿ, ನಮ್ಮ ಜಯಕುಮಾರ್ ಅವರು, ನಮ್ಮ ಸದಾಶಿವರವರು, ನಮ್ಮ A P J Abdul Kalam foundation, ನಾವು ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕಂತ ವಾರಕ್ಕೂ ಹದಿನೈದು ದಿನಕ್ಕೂ ಒಮ್ಮೆ ಒಂದು ಕಾರ್ಯಕ್ರಮ ಹಮ್ಮಿಕೊಂತ ಇದೀವಿ. ನಮ್ಮ ತಾಲೂಕಿನಲ್ಲಿ ಶಾಲೆಗಳು ಏನು ಶೀತಲಗೊಂಡಿದ್ವು ಅದನ್ನ ಒಳ್ಳೆ ರೀತಿಯಲ್ಲಿ ಜೀವನೋದ್ಧಾರ ಮಾಡುವಂತ ಕೆಲಸ ನಮ್ಮ ಜಯಕುಮಾರ್ ಅವರು ಮಾಡ್ತಾ ಇದ್ದಾರೆ. ನಮ್ಮ ಸದಾಶಿವರವರು ಅನಾಥ ಮಕ್ಕಳಿಗೆ, ಅನಾಥರಿಗೆ ಒಂದು ಸಹಾಯ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕೈಲಾದಷ್ಟು ನಮ್ಮ doctor A P J Abdul Kalam foundation ಕೂಡ ನಾವು ಏನೋ ನಮ್ಮ ಕೈಲಾದಷ್ಟು ಸಹಾಯ ನಾವು ಜನಗಳಿಗೆ, ಸಮಾಜಕ್ಕೆ ನಾವು ಕೊಡುಗೆ ಕೊಡ್ಬೇಕ್ರಿ. ಯಾಕೆ ಅಂದ್ರೆ ನಮ್ಮ ಪೂರ್ವಿಕರು ಹೇಳ್ತಾ ಇದ್ರು, ಈ ನಿಮ್ಮ ತಾಯಿಯ ಪಾದದಡಿ ಸ್ವರ್ಗವಿದೆ ಅಂತ ಹೇಳ್ಬಿಟ್ಟು. ನಾವು ಸ್ವರ್ಗ ನೋಡಿಲ್ಲ, ಸ್ವರ್ಗಕ್ಕೆ ನಾವು ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಈ ಭೂಮಿ ನಮ್ಮ ಸ್ವರ್ಗ. ಯಾಕೆ ಅಂದ್ರೆ ನಮ್ಮ ತಾಯಿಯ ಪಾದ ಇರೋದು ಈ ಭೂಮಿ ಮೇಲೆ. ಹಾಗಾಗಿ ಪ್ರಕೃತಿಗೆ ನಮ್ಗೇನಾದ್ರೂ ಕೊಡುಗೆ ಕೊಟ್ರೆ ಈ ಪ್ರಕೃತಿ ಚೆನ್ನಾಗಿರ್ತದೆ. ಈ ಪ್ರಕೃತಿ ಚೆನ್ನಾಗಿದ್ದಾಗ ಈ ಭೂಮಿ ಚೆನ್ನಾಗಿರ್ತದೆ. ಈ ಭೂಮಿ ಚೆನ್ನಾಗಿದ್ದಾಗ ನಾವು ಸ್ವರ್ಗದಲ್ಲಿ ಇದ್ದ ಹಾಗೆ. ಹಾಗಾಗಿ ಇವತ್ತು ಈ ಒಂದು ಸನ್ಮಾನ ಮಾಡಿರುವಂತಹ ಒಂದು ಪ್ರಕೃತಿ ಧರ್ಮಪೀಠದ ಎಲ್ಲ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳಿಗೆ ಹಾಗೂ ನನ್ನ ಮಿತ್ರರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ. ಯಾಕಂದ್ರೆ ನನ್ನ ಜೊತೆಯಲ್ಲಿ ಬಂದು ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ.